ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನವೆಂಬರ್ 14 ಅಂತಂದರೆ ಮಕ್ಕಳ ದಿನಾಚರಣೆ. ಇವತ್ತು ಮಕ್ಕಳು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರ್ತಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಪರವಾಗಿ ನಾವೇನು ಅಂತಂದರೆ ಒಂದು ಹೊಸ ಟಾಸ್ಕ್ ನಾವೇ ತಗೊಂಡಿದ್ವಿ. ಇವತ್ತೇನು ಅಂತಂದರೆ ಒಂದು ಸ್ವಲ್ಪ ಸಮಯ ಮಕ್ಕಳೊಟ್ಟಿಗೆ ಕಳಿಬೇಕು. ಅದು ಯಾವ ಥರ ಕಳಿಬೇಕು ಅಂತಂದರೆ ಮಕ್ಕಳಿಗೆ ಅನುಕೂಲ ಆಗಬೇಕು ಮತ್ತು ಸ್ವಲ್ಪ ಜ್ಞಾನ ಕೂಡ ಅವ್ರಿಗೆ ಇನ್ಕ್ರೀಸ್ ಆಗಬೇಕು. ಆ ಥರದೊಂದು ಮಕ್ಕಳೊಟ್ಟಿಗೆ ನಾನು ಹೋಗೋ ಥರ ಪ್ಲ್ಯಾನಿಂಗ್ ಮಾಡಿದ್ದೀನಿ. ಆ ಪ್ಲ್ಯಾನಿಂಗ್ ಏನು ಅಂತಂದರೆ ಮಕ್ಕಳಿಗೆ ಒಂದಷ್ಟು ನಮ್ಮ ಕರ್ನಾಟಕದ ಸಂಬಂಧಪಟ್ಟಂತೆ ಒಂದಷ್ಟು ರಸಪ್ರಶ್ನೆಗಳನ್ನ ರೆಡಿ ಮಾಡ್ಕೊಂಬಿಟ್ಟು ಮಕ್ಕಳಿಗೆ ಪ್ರಶ್ನೆಗಳನ್ನ ಕೇಳಿಬಿಟ್ಟು ಅವರಿಗೆ ಆನ್ಸರ್ ಹೇಳ್ದವ್ರಿಗೆ ಪ್ರೈಸ್ ಕೊಡಬೇಕು ಕೂಡ, ಆ ಥರ ಪ್ಲ್ಯಾನಿಂಗ್ ಇದೆ. ಬನ್ನಿ ನಮ್ಮ ಮಕ್ಕಳೊಟ್ಟಿಗೆ ಹೋಗ್ಬಿಟ್ಟು ಸಮಯ ಕಳೆದ್ಬಿಟ್ಟು ಪ್ರಶ್ನೆಗಳನ್ನ ಕೇಳ್ಬಿಟ್ಟು ಬಹುಮಾನ ಕೊಡೋಣ ಮತ್ತು ಮಕ್ಕಳ ಜೊತೆ ಒಳ್ಳೆ ಸಮಯ ಕಳೆಯೋಣ. ಇನ್ಯಾಕೆ ತಡ, ಬನ್ನಿ ಹೋಗೋಣ. ಕರ್ನಾಟಕದ ಪ್ರಾಣಿ ಯಾವುದು?
ಕರ್ನಾಟಕದ ಪ್ರಾಣಿ ಹುಲಿ.
ಜೋರಾಗಿ ಮಾತಾಡು.
ಹುಲಿ.
ಹುಲಿ ಯಾವುದದು? ರಾಷ್ಟ್ರ ಪ್ರಾಣಿ ಅಲ್ವಾ ಹುಲಿ? ಓಕೆ, ಕರೆಕ್ಟ್, ಒಂದು ರೈಟ್ ಆನ್ಸರ್.
ಆನೆ.
ಕರ್ನಾಟಕದ ಪಕ್ಷಿ ಯಾವುದು?
ನವಿಲು. ಅದು ರಾಷ್ಟ್ರ ಪಕ್ಷಿ.
ಕರ್ನಾಟಕದ್ದು ಅದು ರಾಷ್ಟ್ರ ಪಕ್ಷಿ
ಗಂಡಬೇರುಂಡ.
ನೀಲಕಂಠ.
ಗೊತ್ತಿಲ್ಲ. ಹೌದಾ?
ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಮಕ್ಕಳ ಸಹಾಯವಾಣಿ ಯಾವುದು?
1098.
Very good. ಯಾವ ತಿಂಗಳನ್ನು ಮಕ್ಕಳ ದಿನಾಚರಣೆ ಆಚರಿಸ್ತಾರೆ?
ನವೆಂಬರ್ ತಿಂಗಳು.
Very good. ಎಷ್ಟಾದ ಅಲ್ಲಿಗೆ?
3,
ಮೂರಾದು. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನ ಶಿಲ್ಪಿ?
Doctor B R Ambedkar.
Okay, 4 ಪ್ರಶ್ನೆ ಆನ್ಸರ್ ಕೊಟ್ಟಿದ್ಯಾ, ನಿನಗೆ ಪ್ರೈಸ್ ಕೊಡೋಣ.
4.
ಈಗ 5 ಪ್ರಶ್ನೆಗಳಿಗೆ ಅಂತ 4 ಆನ್ಸರ್ ಮಾಡಿ ಈಗ ಸ್ಕೆಚ್ ಪೆನ್ ನಿಮ್ದಾಗ್ತಿದೆ. Thank you. ಇನ್ಯಾರ ನೆಕ್ಸ್ಟ್ ಯಾರು ಹೇಳ್ತೀರಾ?
ಎಂತ ಪ್ರಶ್ನೆ?
ಜನರಲ್ ನಾಲೆಡ್ಜು.
ಎಂತ ಹೇಳ್ಬಾರ್ದಂಗೆ.
ನೀವು ಈ ಕಡೆಗೆ ಬರ್ರಿ, ಈ ಕಡೆಗೆ ಬರ್ರಿ, ಈ ಕಡೆಗೆ ಬರ್ರಿ, ಈ ಕಡೆಗೆ ಬರ್ರಿ. ಓಕೆ, ನೆಕ್ಸ್ಟ್ ಪ್ರಶ್ನೆಗಳನ್ನ.
ಜೋರಾಗಿ ಮಾತಾಡು.
ಜೋರಾಗಿ ಹೇಳು.
ರೆಡಿನಾ? ಮೊದಲ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ಬಂದಿದ್ದು?
ಕುವೆಂಪು.
Correct answer. ನೀವು ಚಪ್ಪಾಳೆ ಹೊಡಿಬೋದು.
ಎಸ್.
ಹಾಂ, ಬಸವಣ್ಣರ ಅಂಕಿತ ನಾಮ ಯಾವುದು?
Kudala Sangama Deva.
Very good. ಮಕ್ಕಳ ದಿನಾಚರಣೆ ಯಾರ ಸವಿನೆನಪಿನಲ್ಲಿ ಆಚರಿಸಲಾಗುತ್ತದೆ?
ನೀ ಚೆನ್ನಾಗಿ ವಿಡಿಯೋ ಮಾಡ್ಬೇಕು ಗುರು. ನೀನು ನಮ್ಮ ಎನ್ಕರೇಜ್
ನನ್ನ ಮಗನೇ, ನಿನ್ನೂ ಕೇಳ್ತೀನಿ ತಡಿ ಇವಾಗ.
ಜವಾಹರ್ಲಾಲ್ ನೆಹರು.
ಎಷ್ಟು ಆನ್ಸರ್ ಆಯ್ತು?
ಕೇಳೋಲ್ತಡಿ, ಆಲೆ ಹೋಗ್ತೀನಿ. ಸರ್ದಿವಣ್ಣ ಗುರು, ಬ್ಯಾಗ್ ತಗ್ಲಾಕ ನೀನು
ತುಮಕೂರಿನಲ್ಲಿ ಎಷ್ಟು ಅಭಯಾರಣ್ಯಗಳಿವೆ? ಯಾವ್ದಾರು ಒಂದು ಹೇಳಕ್ಕಾಗುತ್ತಾ? ತುಮಕೂರಿನಲ್ಲಿ ಎಷ್ಟು ಅಭಯಾರಣ್ಯ ಇದೆ ಯಾವ್ದು ಅಂತ ಹೇಳಕ್ಕಾಗುತ್ತೆ? ಒಂದು ಹೇಳಿದ್ರೆ ಓಕೆ.
ಹೇಳ್ಕೊಂಡ್ ಕೊಡು,
ಹ್ಞೂ.
ಒಂದು ಅಭಯಾರಣ್ಯ.
ನಿಂಗೆ ಹೇಳ್ಕೊಂಡ್ ಕೊಡು, ಎಲ್ಲ ಹೇಳ್ತೀನಿ.
ಅಭಯಾರಣ್ಯ.
ಅಭಯಾರಣ್ಯ ಗೊತ್ತಾಗ್ತಿಲ್ವಾ?
ವನ್ಯಜೀವಿಗಳ ಸಂರಕ್ಷಣೆಗಾಗಿ.
ಹೌದು ಹೌದು, ಎರಡಿದೆ. ಒಂದು ಹೇಳಕ್ಕಾಗುತ್ತೆ ಅದನ್ನ?
ಯಾವ ಭಾಷಣ ಮಾಡಲ್ಲ ನೆನ್ನೆ.
ಒಂದು
ಅಲ್ಲ, ಅಭಯಾರಣ್ಯ.
ಮಧುಗಿರಿ ಹತ್ರ ಒಂದು ಬರುತ್ತೆ, ಮತ್ತೆ ಬುಕ್ಕಾಪಟ್ನ ಒಂದು ಆನ್ಸರ್ ನಾನೇ ಹೇಳಿದೆ, it's okay. ಒಂದು ತಿಮ್ಲಾಪುರ ಅಭಯಾರಣ್ಯ, ಇನ್ನೊಂದು ಬುಕ್ಕಾಪಟ್ನ, ಎರಡು ಅಭಯಾರಣ್ಯ ಬರುತ್ತೆ. ಇನ್ನು ಕೊನೆ ಪ್ರಶ್ನೆನ ಎಷ್ಟಾಯಿತು?
ನಾಲ್ಕಾಗವೆ, ಅದ್ರಲ್ಲಿ ಮೂರು ಸರಿ ಉತ್ತರ.
ನಾಲ್ಕಾದ್ವಾ? ಸಾಂಸ್ಕೃತಿಕ ನಗರ ಯಾವುದು?
Mysuru.
Very good. 4 ಪ್ರಶ್ನೆಗಳಿಗೆ ಆನ್ಸರ್ ಕೊಟ್ಟವ್ರೆ ನಿನಗೆ thank you. 5 ಪ್ರಶ್ನೆ 4 ಪ್ರಶ್ನೆ ಕೊಟ್ಬಿಟ್ಟು ಇದ್ದವರು. Thank you.
ಹಿಂಗ್ ಪ್ರಶ್ನೆ ಕೇಳ್ತಾರೆ ಜನ ನೀ.
ಜೋರ ಕೇಳು. ರೆಡಿನಾ? ನೀವು ಕೇಳಿಸ್ಕೊಂಡ್ರೆ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತಾಕ. ಓಕೆನಾ? ರೆಡಿನಾ?
ರೆಡಿ.
ಮೂಲಭೂತ ಹಕ್ಕುಗಳು ಎಷ್ಟಿದೆ?
42.
ಮೂಲಭೂತ ಹಕ್ಕುಗಳು, ಹ್ಯೂಮನ್ ರೈಟ್ಸ್.
6 6.
ಹಾಂ, ವೆರಿ ಗುಡ್. ಮೂಲಭೂತ ಕರ್ತವ್ಯಗಳು ಎಷ್ಟಿದೆ?
11.
ಕರೆಕ್ಟ್. ಹೇಳಂಗ್ ಕೊಡಬಾರ್ದು ನೀವು. ರಾಜ್ಯದ ಮರ?
ರಾಜ್ಯ ಆಲದ ಮರ.
ಅದು
ರಾಷ್ಟ್ರ ಮಾವಿನ ಮರ.
ಓಕೆ, ರಾಂಗ್ ಆನ್ಸರ್. ಯಾವುದು ರಾಜ್ಯ ಮರ? ಯಾವುದು
ಕನ್ಫ್ಯೂಸ್ ನೋಡಿ.
ಯಾವುದು ರಾಜ್ಯದ ಮರ?
ಶ್ರೀಗಂಧ.
ಶ್ರೀಗಂಧದ ಮರ.
ನಮ್ಮ ಪ್ರೈಸ್ ಇಲ್ವಾ ಅಂತ.
ರಾಜ್ಯ ಪ್ರಾಣಿ?
ಹುಲಿ ಹುಲಿ ಅಂತ.
ರಾಜ್ಯ ಪ್ರಾಣಿ.
ಆನೆ.
Correct, very good. ಎಷ್ಟು ಆನ್ಸರ್ ಆಯ್ತು?
3 3 3 3.
ಏನ್ ತಗೋತೀರ? ಏನ್ ಹಾಕೋದು?
ಓಕೆ, ನೀವು ಸುಮ್ಮನಿರ್ಬೇಕು. ಲಾಸ್ಟ್ನೇ ಪ್ರಶ್ನೆ ಇದೆ, ಐದನೇದು. RCB ಎಷ್ಟು ಬಾರಿ ಕಪ್ ಗೆದ್ದಿದೆ?
ಒಂದ್ಸಲಿ.
ಓಕೆ ಓಕೆ ಓಕೆ.
ಅದಕ್ಕೆ ನೀನು ಮಾಡು.
ಎಲ್ಲ ನಮ್ಮ ಹುಡುಗರು ಇದಾರೆ, ತಪ್ಪು ತಿಳ್ಕೊಂಡ್ಬಿಡ್ತಾರೆ.
ಯೂಟ್ಯೂಬಲ್ಲಿ ಹಾಕ್ತೀನಿ ನಾನು, Manju Aladamara, Manju Aladamara.
ನಿತಿನ ಗುರು, ನೀನ್ ಒಂದೇ ಒಂದ್ Answer ಹೇಳು ನಮ್.
Okay, thank you. ನಮ್ಮ ಭಾರತ ರಾಷ್ಟ್ರಪತಿ ಸುಮೀರ, ಅವನು ಹೇಳ್ತಾನೆ. ಲೇ, ನೀನು ಸುಮ್ಕೊಳಲ್ಲ ಯಾಕಲ್ಲ?
ಅವನು ಹೇಳ್ತಾನೆ ಸುಮ್ಮನೆ.
ಓಕೆ, ಶಿಕ್ಷಣ ಸಚಿವರು ಯಾರು ಕರ್ನಾಟಕದಲ್ಲಿ?
ಶ್ರೀ ಶ್ರೀ ಮಧು ಬಂಗಾರಪ್ಪ.
ರಾಂಗ್. ಓಕೆ ಓಕೆ.
ಅದು ರಾಷ್ಟ್ರದವರು.
ಸೀತಾರಾಮ್ ಕಲ್ಯಾಣ್ ಎಂತ ಸೀತಾರಾಮ್.
ಕೊನೆಯದಾಗಿ ಮಕ್ಕಳ ಶ್ರಾವಣಿ ಯಾವುದು?
109.
Very good. Okay, ಕರ್ನಾಟಕದ ಬಾವುಟದ ಬಣ್ಣ?
ಹಳದಿ ಕೆಂಪು.
ಓಕೆ, ಇಲ್ಲಿಗೆ ಎಷ್ಟು ಪ್ರಶ್ನೆ ಆಯ್ತು?
ನಾಲ್ಕಾಯ್ತು.
4 ಆಯ್ತು.
ಮೂರು ಸರಿ ಉತ್ತರ ಒಂದು.
ಕೊನೆ ಪ್ರಶ್ನೆ ನಿನಗೆ.
ನೀನ್ ಅದಕ್ಕೆ ಲಾಯಕ್ ಸುಮ್ಮನೆ ನಿಂತಲ್ಲೇ.
ಸಾಂಸ್ಕೃತಿಕ ನಗರ ಯಾವುದು?
ಸೇರ್ಕೆ ನೀನು.
Very good.
ಏನಾರ
ಚಪ್ಪಾಳೆ ಹೊಡೀರ.
ಏ ಚಾಪಾಸ್.
5ಕ್ಕೆ 4 ಹೇಳೋಣ.
ಬರ್ತಾವ.
ಓಕೆ, ನಿನ್ಗೆ ಒಂದು ಏನ್ ಕೊಟ್ಟಿಗೆ ನಿನಗೆ ಸೆಕೆಂಡ್ ಪ್ರೈಸ್ ಸಿಗ್ತಾ ಇದೆ. ಓಕೆ, ನೀನು ಪ್ರಯತ್ನ ಪಡ, ಅದು ಇಂಪಾರ್ಟೆಂಟ್. ಓಕೆನಾ?
ಬ್ಯಾಗ್ ಬಿಡು ಬ್ಯಾಗು.
ರೆಡಿನಾ? ಕಲ್ಪತರ ನಾಡು ಯಾವ ಜಿಲ್ಲೆ ಕರೀತಾರೆ?
ತುಮಕೂರು. ತುಮಕೂರು.
Okay, very good. ನೀವು ಚಪ್ಪಾಳೆ ಹೊಡಿಬೋದು ಕಣ್ರ. ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರು ಯಾರು?
ಕುವೆಂಪು.
ಓಕೆ. ಮಕ್ಕಳಿಗೆ ಇರುವ ಹಕ್ಕುಗಳು ಯಾವುವು?
ಶೈಕ್ಷಣಿಕ ಹಕ್ಕು, ಧಾರ್ಮಿಕ ಹಕ್ಕು,
ಮಕ್ಕಳಿಗೆ ಇರುವ ಹಕ್ಕುಗಳು ನಿಮ್ದು ಫ್ರಂಟಲ್ಲಿ ಹಾಕಿರ್ತಾರೆ ನೋಡಿದ್ದೆ 4.
ಶಿಕ್ಷಣದ ಹಕ್ಕು, ಶಿಕ್ಷಣದ ಹಕ್ಕು,
ಆಟ ಆಡುವ ಹಕ್ಕು, ಅದೆಲ್ಲ ಆಹಾರದೆಲ್ಲ ಹಕ್ಕು. ಓಕೆ, ಮೇಯ್ನ್ 4 ಇರ್ತವೆ, ಅದರಲ್ಲಿ ಯಾವ್ದಾನ ಒಂದು ಎರಡು ಹೇಳಕ್ಕಾಗುತ್ತಾ ನಿಮ್ಮ ಕೈಲಿ?
ಸಮಾನತೆ,
ಹಾಂ,
ಸಮಾನತೆ ಹಕ್ಕು,
ಅದಾ ಯಾರು ಹೇಳ್ತೀರಾ? ನಿಮ್ಮ ಫಸ್ಟ್ ಬೋರ್ಡಲ್ಲಿ ಹಾಕಿರ್ತಾರೆ ಅದನ್ನ, ಗೊತ್ತಾ? ರಕ್ಷಣೆ ಒಂದು ಹಕ್ಕು, ಭಾಗವಹಿಸುವ ಹಕ್ಕು, ಹಾಂ, ಅಭಿವೃದ್ಧಿ ಹಕ್ಕು, ಹಕ್ಕು. ಓಕೆ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಸಮಾನತೆ ಹಕ್ಕು.
2 ಹೇಳಿದ್ದ.
ಮೂರಾಗಿವೆ.
ಮೂಲಭೂತ ಹಕ್ಕುಗಳು ಎಷ್ಟಿದೆ?
6.
6. ಅದ್ರಲ್ಲಿ ಯಾವ್ದನ ಎರಡು ಹೇಳ್ತೀಯಾ?
ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು.
ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು.
ಭಾಗವಹಿಸುವ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು.
ಓಕೆ, ಆಯಿತು.
ಸಾಮಾಜಿಕ ಹಕ್ಕು. ಸಾಮಾಜಿಕ.
ನೆಕ್ಸ್ಟು ಲಾಸ್ಟ್ ಪ್ರಶ್ನೆ ನಿನಗೆ. ಕರ್ನಾಟಕದಲ್ಲಿ ಯಾವ್ದಾರು ನದಿಗಳ ಹೆಸರು ಹೇಳೋಕ್ಕಾಗುತ್ತಾ? ಎರಡು.
ಕಾವೇರಿ ನದಿ, ನೇತ್ರಾವತಿ ನದಿ.
ಹಾಂ ಹಾಂ, ಯಾವ್ದು ಸಿಗ್ತಾ ಇದೆ ಪ್ರೈಸು?
ಫಸ್ಟು.
First prize.
ಇಂದ ಬಂದಿರೋದು.
ನಮ್ಮ ಇದು ಕಣ, ನಮ್ದು ಯೂಟ್ಯೂಬ್ ಐತೆ, ನಮ್ದು Manju Aladamara ಅಂತ ಯೂಟ್ಯೂಬ್ ಇದೆ, ನೀವು ಅಲ್ಲಿ ನೋಡ್ಬೋದು.
ಓ, ಅಣ್ಣ, ಇದನ್ನ ಬಿಡ್ತೀರಾ ಅಣ್ಣ?
ಹಾಂ, ರೆಡಿ, ಮುಂದಕ್ಕೆ ಬಾ ಇಲ್ಲಿ.
ತಲೆಯಲ್ಲಿ ಎಷ್ಟು
ಒಂದು ನಿಮಿಷ
ಏ, ಅವೆಲ್ಲ ಸಾದ್ರೆ ಬಿಟ್ಬಿಡ್ರಿ, ಕರೆಕ್ಟಾಗಿ ಮಾತಾಡೋದು.
ಕೇಳಿಸ್ಕೊಳ್ರ. ರಾಜ್ಯದ ಪಕ್ಷಿ ಯಾವುದು?
ನೀಲಕಂಠ ಪಕ್ಷಿ.
Very good. ರಾಷ್ಟ್ರ ಪ್ರಾಣಿ?
ಹುಲಿ.
ಓಕೆ. ರಾಷ್ಟ್ರೀಯ ಮರ?
ಆಲದ ಮರ.
Very good.
ಹ್ಞೂ, ಮೂರು ಮೂರು.
ಆಲದ ಮರ.
ರಾಶಿಯನ್.
ಹಣ್ಣಿನ ರಾಜ?
ಮಾವು.
Very good.
4.
Next ಇನ್ನೊಂದು ಯಾವುದು ಅಂತಂದರೆ, ತುಮಕೂರಿನಲ್ಲಿ ಎಷ್ಟು ಅಭಯಾರಣ್ಯ ಇದೆ?
ಎರಡು.
ಯಾವ್ದ್ಯಾವ್ದು ಅಂತ ಹೇಳಕ್ಕಾಗುತ್ತಾ?
ಇದು ವನ್ಯಜೀವಿ ಧಾಮ.
ಎಲ್ಲೆಲ್ಲಿ ಬರುತ್ತೆ ಗೊತ್ತಾ ಅದು? ಎರಡು ಕರೆಕ್ಟು. ಒಂದು ತಿಮ್ಲಾಪುರ ಅಭಯಾರಣ್ಯ ಮಧುಗಿರಿ ತಾಲೂಕಲ್ಲಿ ಬರುತ್ತೆ, ಇನ್ನೊಂದು ಬುಕ್ಕಪಟ್ಟಣ, ಅಲ್ಲೊಂದು ಬರುತ್ತೆ ಅಭಯಾರಣ್ಯ.
ಬುಕ್ಕಾಪಟ್ಟಣ.
ಓಕೆ,
ಇವನಿಗೆ ಫಸ್ಟ್ ಪ್ರೈಸ್.
ಈಗ ಧನ್ಯವಾದಗಳು.
ಬಿಡಾಡೇ ಬಿಡ ಬಂದೆ.
ಕರ್ನಾಟಕದ ಏಕಶಿಲಾ ಬೆಟ್ಟ ಎಲ್ಲಿದೆ?
ಮಧುಗಿರಿ.
Okay, good. Jnanpith ಪ್ರಶಸ್ತಿ ಪಡೆದ್ರಲ್ಲ, ಮೂರು ಜನಂದು ಹೆಸರು ಹೇಳಿ, ಕವಿಗಳ ಹೆಸರು.
Kuvempu, Da Ra Bendre, Vikram Gowda.
ಹ್ಞೂ ಹ್ಞೂ, Very good. ಕರ್ನಾಟಕದ ಮೊದಲ ಕವಯತ್ರಿ ಯಾರು? ಟ್ರೈ ಮಾಡಿ ನೋಡೋಣ. ಕವಯತ್ರಿ
ನಾ ಹೇಳ್ತೀನಿ, ಸರೋಜಿನಿ ನಾಯ್ಡು.
<laughs> ಯಾರು ಹೇಳ್ತೀರಾ? ಕರ್ನಾಟಕದ ಮೊದಲ ಕವಯತ್ರಿ ಯಾರು?
ಏ
ಕವಯತ್ರಿನ ಹೇಳ್ತಿರೋದು. ಕರ್ನಾಟಕದ ಮೊದಲ ಕವಯತ್ರಿ ಅಕ್ಕ ಮಹಾದೇವಿ. ಓಕೆನಾ?
ಮೂರು.
ಮೂಲಭೂತ ಹಕ್ಕುಗಳು ಎಷ್ಟಿದೆ ಹೇಳು?
6.
ಕರ್ನಾಟಕದಲ್ಲಿ ಮೊದಲು ವಿದ್ಯುತ್ ಬಂದಿದ್ದು ಯಾವ ನಗರಕ್ಕೆ? ಕರ್ನಾಟಕದಲ್ಲಿ ಮೊದಲು ವಿದ್ಯುತ್ ಬಂದಿದ್ದು ಯಾವ ನಗರಕ್ಕೆ? Wrong answer.
ಶಿವನ ಸಮುದ್ರ ಅಲ್ಲಿ ಉತ್ಪಾದಿಸ್ತದೆ.
ಮೊದಲು ಕರೆಂಟ್ ಬಂದಿದ್ದು ಯಾವ ನಗರಕ್ಕೆ ಅಂತ ಯಾರು ಹೇಳ್ತೀರಾ?
ಬೆಂಗಳೂರು.
ತಪ್ಪು.
ಯಾರು ಹೇಳಿದ್ದು? ಬೆಂಗಳೂರು. ಅವನೊಂದು ಪೆನ್ ಕೊಡು,
ಹೆಂಗಿರುತ್ತೆ?
ಅವನಿಗೆ ಒಂದು ಪೆನ್ನು ಇಂದ.
ಚಪ್ಪಳು. ಬಿಡ.
ಕರ್ನಾಟಕದಲ್ಲಿ ದೊಡ್ಡ ಜಿಲ್ಲೆ ಯಾವುದು? ಕರ್ನಾಟಕದ ದೊಡ್ಡ ಜಿಲ್ಲೆ.
ಬೆಳಗಾವಿ. ಬೆಳಗಾವಿ.
ಬೆಳಗಾವಿ.
ಅವನು ಫಸ್ಟ್ ಹೇಳಿದ, ಅವ್ನಿಗೆ ಇನ್ನೊಂದು ಪೆನ್ ಕೊಡು. Very good. ನಿನ್ನ ಹೆಸರು?
ಸಂಜು.
ಸಂಜು. ಸಂಜುಗೆ ಇನ್ನೊಂದು ಪೆನ್ ಕೊಡು.
ಮಗ ತೆಗೀರ.
ಓಕೆ.
ಚಪ್ಪಳೆ ಹೊಡೀರಿ ಅವ್ನಿಗೆ, ಚಪ್ಪಳೆ.
ಪ್ರಶ್ನೆ ಅಲ್ಲವಾ?
ಓಕೆ, ನೆಕ್ಸ್ಟ್ ಪ್ರಶ್ನೆ.
ನಾನು ಹಂಗೆ ಹಿಂಕಂಡೆ.
ಕರ್ನಾಟಕದ ಚಿಕ್ಕ ಜಿಲ್ಲೆ ಯಾವುದು?
ಗೋವಾ ಗೋವಾ.
ಅಲ್ಲ,
ಏ ಅದು ರಾಜ.
ಜಿಲ್ಲೆ.
ಗದಗ.
ಜಿಲ್ಲೆ ಜಿಲ್ಲೆ ಕೇಳ್ತಿರೋದು.
ಗದಗ.
ಅಲ್ಲ, ರಾಂಗ್.
ಕೊಡಗು.
ಬೀದರ್.
ಯಾದಗಿರಿ ಯಾದಗಿರಿ ಯಾದಗಿರಿ.
ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು
ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ.
ಅಲ್ಲ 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 ಅಲ್ಲ.
ಬೆಂಗಳೂರು ನಗರ. ಬೆಂಗಳೂರು. ಕೋಲಾರ.
ಹ್ಮ್ ಹ್ಮ್
ಕಲಬುರಗಿ.
ಚಿತ್ರದುರ್ಗ.
ಮಂಡ್ಯ.
ಬೆಂಗಳೂರಲ್ಲೇ.
ಚಿಕ್ಕ ಜಿಲ್ಲೆ ಬಂದ್ಬಿಟ್ಟು ಕೊಡಗು.
ಅಯ್ಯೋ.
ಅದ್ರ ಪಕ್ಕದ.
ಅಯ್ಯೋ.
ಕನ್ನಡದ, ಏ ಒಂದ್ ನಿಮಿಷ ಕಣ್ರಪ್ಪ. ಕನ್ನಡದ ಮೊದಲ ಕೃತಿ ಯಾವುದು? ಮೊದಲ ಕೃತಿ ಯಾವ್ದು ಗೊತ್ತಾ?
ಕಾಯಶ್ರೀ
ಮೊದಲ ಕೃತಿ,
ರಾಮಾಯಣದ.
ಮೊದಲ ಶಾಸನ.
ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ.
ಓಕೆ, ಎಲ್ಲರೂ ಹೇಳಿದ್ದೀರ, ಮಾಸ ಇದಕ್ಕೆ ಪ್ರೈಸ್ ಇಲ್ಲ.
ಏ ವಾಲ.
ಸಂಗೀತ ಪಿತಾಮಹ ಯಾರು? ವೆರಿ ಗುಡ್, ಅವನಿಗೆ ಪೆನ್ ಕೊಡು. ಯಾರು ಹೇಳು?
ಪುರಂದರದಾಸರು.
ದಾಸರು. ಅವ್ರಿಗೊಂದು ಪೆನ್ ಕೊಡು. ಮಲೆನಾಡ ಹೆಬ್ಬಾಗಿಲು ಯಾವ ಜಿಲ್ಲೆ?
ಚಿಕ್ಕಮಗಳೂರು.
ಶಿವಮೊಗ್ಗ. ಇವನಿಗೊಂದು ಕೊಡು.
ಏ ಅವಣ್ಣ ಹೇಳಿದ್ದು ಅವಣ್ಣ.
ಅಣ್ಣ.
ಆಯ್ತು, ನೆಕ್ಸ್ಟು
ಕೊಡದ್ಲ.
ಇರ್ಕ ಇರ್ಕ. ಇನ್ನೊಂದೇ ಒಂದು ಪ್ರಶ್ನೆ ಕಡ್ರೆ ನಿಮಗೆ. ಕರ್ನಾಟಕದಲ್ಲಿ ಬುಡಕಟ್ಟು ಗೊತ್ತಾ ನಿಮ್ಗೆ ಆದಿವಾಸಿಗಳು ಅಂತ? ಕರ್ನಾಟಕದಲ್ಲಿ ಯಾವ್ದಾದ್ರು ಬುಡಕಟ್ಟು ಹೆಸರು ಹೇಳಕ್ಕಾಗುತ್ತೆ ನಿಮಗೆ? ಎರಡು ಬೇಡರು ಅಲ್ಲ, ಈಗಿರೋ ಅಂಥವ್ರು ಗೊತ್ತಾ ಯಾರನ್ನ ಆದಿವಾಸಿಗಳು ಹೆಸರು ಹೇಳಕ್ಕಾಗುತ್ತೆ ನಿಮಗೆ?
ಅಲಗಲಿಯ ಬೇಡರು.
ಅಲ್ಲಿ ಮರಾಠಿ.
ಅಲ್ಲೇ ಮಾರಿ.
ಶಿವಾಜಿ ಜೇನುಕೊಲ್ಲರು.
ಅಲ್ಲ, ಯಾರು ಹೇಳ್ತಾರೆ ಆದಿವಾಸಿ?
ಜೇನು ಕುಲರು.
ಜೇನು ಕುರುಬ, ಆಮೇಲೆ ಕಾಡು ಕುರುಬ,
ಕಾಡು ಕುರುಬ.
ಅನಿಕುರ್ಬ.
ಆಮೇಲೆ ಸೋಲಿಗರು ಅಂತಿದ್ದಾರೆ. ಆಮೇಲೆ ಗೊತ್ತಾ ನಿಮ್ಗೆ?
ಆಡಿಗರು.
ಆಡಿಗರಿಗೆ ಎಲ್ಲಿ?
ಸೋಲಿಗರು, ಸೋಲಿಗರು ಕಣ. ಓಕೆ, ಇವನೊಂದು ಹೇಳೋಣ, ಇವನ್ಗೊಂದು ಪೆನ್ ಕೊಡು.
ಫಸ್ಟ್.
ಏ ಇಲ್ಲ, ಇವನ್ ಹೇಳಿದ್ದು. ಓಕೆ, ನಿಮ್ಗೆಲ್ರಿಗೂ ಭಾಗವಹಿಸಕ್ಕೆ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು.
Thank you.